Hi all, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು varamahalaxmihabba, ಸೊ ಹಾಗಾಗಿ ರೆಡಿಯಾಗಿದ್ದೀನಿ ದೇವಸ್ಥಾನಕ್ಕೆ ಹೋಗೋಣ ಅಂತ. ನೋಡಿ, ಸಿಂಪಲ್ ಆಗಿ ಇದೆ ಸಾರಿನ ನಾನು ಲಾಸ್ಟ್ ಟೈಮ್ ತೊಗೊಂಡಿರುವಂಥದ್ದು, ಅದನ್ನೇ ಉಟ್ಕೊಂಡಿದ್ದೀನಿ. ಬೆಳಿಗ್ಗೆ ವೆಜ್ ಪಲಾವ್ ಮಾಡಿದೆ, ಸೊ ವಿಡಿಯೋಸ್ ಏನು ಶೂಟ್ ಮಾಡೋಕ್ಕಾಗಿಲ್ಲ.
ಮತ್ತೆ ನಾನು ವೀಡಿಯೋನ ಕಂಟಿನ್ಯೂ ಮಾಡಿದ್ದೆ, ಬಟ್ ಏನಂತ ಹೇಳಿದರೆ ಬ್ಯಾಕ್ಗ್ರೌಂಡಲ್ಲಿ ಭಕ್ತಿಗೀತೆಗಳ ಸೌಂಡೆಲ್ಲ ಕೇಳಿಸ್ತಾ ಇತ್ತು. Because ಅವತ್ತು ಹಬ್ಬ ಆಗಿರೋದ್ರಿಂದ ಪಕ್ಕದ ಮನೇಲೆಲ್ಲ ಹಾಕಿದರು. ಹಾಗಾಗಿ ನಾನು ಆ ಕ್ಲಿಪ್ಪಿಂಗ್ಸ್ನ ಡಿಲೀಟ್ ಮಾಡಿಬಿಟ್ಟೆ. ನಾವು chamundeshwari ಅಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿರುತ್ತೆ, ಪದೇ ಪದೇ ಬರಬೇಕು ಅಂತೇಳಿ ಅನಿಸುತ್ತೆ. ಬಂದರೆ ಏನೋ ಒಂಥರ ಸಮಾಧಾನ ಇಲ್ಲಿಗೆ. Varamahalakshmihabba ಅಂತ ಹೇಳಿದರೆ ಹೆಣ್ಮಕ್ಳಿಗೆ ತುಂಬಾ ಖುಷಿಯಾಗುವಂಥ ಹಬ್ಬ ಇದು. ಯಾಕಂತ ಹೇಳಿದರೆ ಚೆನ್ನಾಗಿ ರೆಡಿ ಆಗ್ಬೋದು, ಹಾಗೆ ದೇವರಿಗೆ ಚೆನ್ನಾಗಿ ಅಲಂಕಾರ ಮಾಡ್ಬೋದು, ಹಾಗೆ ಅರಿಶಿನ ಕುಂಕುಮಕ್ಕೆ ಮತ್ತೊಬ್ಬರು ಮನೆಗೆ ಹೋಗ್ಬೋದು ಅಂತೆಲ್ಲ. ನನಗೂ ಕೂಡ ಹಾಗೆ ಆಫೀಸ್ ಕೂಡ ರಜೆ ಇತ್ತು. ನನಗೂ ಕೂಡ varamahalaxmihabba ಅಂತ ಹೇಳಿದರೆ ತುಂಬಾ ಖುಷಿಯಾಗತ್ತೆ. ನನ್ನ ಫ್ರೆಂಡ್ ಮನೆಯಲ್ಲಿ ಲಕ್ಷ್ಮಿನ ಕೂರಿಸಿದ್ರು. ಅವಳು ಕೂಡ ಅವಳಿಗೆ ಸ್ವಲ್ಪ ಆಫೀಸ್ ವರ್ಕ್ ಇತ್ತು. ಸೊ ಹಾಗಾಗಿ ಆದರೂ ಕೂಡ ನಾನು ಬರ್ತೀಯಾ ಕೇಳಿದೆ, ದೇವಸ್ಥಾನಕ್ಕೆ ಹೋಗೋಣ ಅಂತ ಬರ್ತೀನಿ ಅಂತ ಹೇಳಿದ್ದು. ಅವಳನ್ನ ಕರ್ಕೊಂಡು ಬಂದ್ವಿ. ನನ್ನಮ್ಮ ಮತ್ತು ಪಾಪು ನಾವಿಷ್ಟು ಜನ ಬಂದಿದ್ವಿ. ಮಧ್ಯಾಹ್ನ ಆಗಿತ್ತು ನಾವು ಬರುವಾಗ. ಏನೋ ಒಂಥರ ಖುಷಿಯಾಗತ್ತೆ ಇಲ್ಲಿ ದೇವಸ್ಥಾನಕ್ಕೆ ಬಂದರೆ. ಒಂದು ಐದು ನಿಮಿಷ ಕೂತ್ಕೊಂಡ್ರೆ ಏನೋ ಒಂದು ಸಲ ಮೈಂಡ್ ರಿಲೀಫ್ ಆದಂಗೆ ಆಗತ್ತೆ. ದೇವ್ರ ದರ್ಶನ ಮಾಡಿ ಬಂದ್ವಿ. ಪ್ರಸಾದ ಕೂಡ ಕೊಟ್ಟಿದ್ವು, ಪ್ರಸಾದ ಕೂಡ ತಿಂದ್ವಿ.
ಎಷ್ಟೊಂದು ಗಲಾಟೆ ಮಾಡ್ತೀರಾ? ಇಲ್ಲಿ ಇಲ್ಲಿ ಎಲ್ಲಿಗೆ ಹೋಗ್ತಿದ್ದೀರಾ? ಹಲೋ ಅನ್ಶು, ಅನ್ಶು,
ಪಾಪುಗೆ ಮಕ್ಕಳಂತ ಹೇಳಿದರೆ ತುಂಬಾ ಇಷ್ಟ. ಆ ಕಡೆ ಮಕ್ಕಳು ಸ್ವಲ್ಪ ಆಟ ಆಡ್ತಾಯಿದ್ರು. ಅದನ್ನು ನೋಡಿಕೊಂಡು ನಾನು ಹೋಗ್ತೀನಿ ಅಂತ ಆ ಸಂದಿಯಲ್ಲಿ ಹೋಗ್ತಾ ಇದ್ದ. ಅವ್ರ ಜೊತೆ ಆಟ ಆಡೋದು, ಬಚ್ಚಿಟ್ಕೊಳ್ಳೋದೆಲ್ಲ ಮಾಡ್ತಾಯಿದ್ದ. ಅವರು ಕೂಡ ಹಾಗೆ ಚೆನ್ನಾಗಿ ಆಟ ಆಡಿಸ್ಕೊತಾ ಇದ್ರು ಇವನ್ನ. ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಹಬ್ಬ ಅಲ್ವ, ಏನಾದರೂ ಸ್ಪೆಷಲ್ ಮಾಡಬೇಕು ಅಂತ ಹೇಳಿ ಮೈಸೂರು ಪಾಕ್ ಮಾಡಿದೆ. ಮೈಸೂರು ಪಾಕ್ ಟೇಸ್ಟೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಏನಂತಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿ ನಾನು ಪ್ಲೇಟಿಗೆ ಸರ್ವ್ ಮಾಡಬೇಕಾದ್ರೆ ಫಸ್ಟ್ ಮಾಡಿದೆ. ಅದಾದಮೇಲೆ ಕ್ವಾಂಟಿಟಿ ಜಾಸ್ತಿ ಇತ್ತು, ಆಗಲ್ಲ ಅಂದ್ಬಿಟ್ಟು ಬೇರೆ ಪ್ಲೇಟಿಗೆ ಸರ್ವ್ ಮಾಡಿದೆ. ಆವಾಗ ಏನಾಯಿತು ಅಂತ ಹೇಳಿದರೆ ಅದು ಶೇಪ್ ಬಂದಿಲ್ಲ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇದು ಸಂಜೆ ಸಂಜೆ ನನ್ನ ಫ್ರೆಂಡು ಮನೇಲೆಲ್ಲ ಅರಿಶಿನ ಕುಂಕುಮಕ್ಕೆ ಕರೆದಿದ್ರು. ಹಾಗಾಗಿ ನಾವು ಅಲ್ಲಿಗೆ ಕೂಡ ಹೋಗಿದ್ವಿ. ನಮ್ಮ ಮನೆಯಲ್ಲಿ ಪೂಜೆ ಎಲ್ಲ ಮಾಡಿದ್ವಿ. ಈ ಥರ ಲಕ್ಷ್ಮಿನೆಲ್ಲ ಇಟ್ಟು ಮಾಡಿಲ್ಲ, ಮುಂದಿನ ದಿನಗಳಲ್ಲಿ ನೋಡೋಣ, ಆದರೆ ಖಂಡಿತ ಮಾಡ್ತೀನಿ. ಈ ಥರ ಮನೆಗೆ ಹೋಗಿ ಅರಿಶಿನ ಕುಂಕುಮ ಎಲ್ಲ ತೊಗೊಳ್ಳುವಂಥದ್ದು ಏನೋ ಒಂಥರ ಸಮಾಧಾನ, ಖುಷಿ ಆಗುತ್ತೆ ಹಬ್ಬದ ದಿನ. ಹಾಗೆ ಕೆಲವೊಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ. ನಾನು ತುಂಬ ಏನು ಕ್ಲಿಪ್ಪಿಂಗ್ಸನ್ನು ತೊಗೊಂಡಿಲ್ಲ, ಚಿಕ್ಕ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬರ್ತಿದೆ. ಹಬ್ಬ ಆಗಿ ಆಲ್ರೆಡಿ ಐದಾರು ದಿನ ಆಗಿದೆ, ಕ್ಷಮೆ ಇರಲಿ.
ಹ್ಞೂ, ಸ್ವಂತದಂತ ನಮ್ದಾದ್ರೆ ಮಾಡಬೇಕು ಎಣಿಸಿದ ಅಲ್ಲ ಒಳ್ಳೇದು ಮಾಡಿ.
ಹ್ಮ್ ಅಕ್ಕ ಕೊಡೋದು ಇವಾಗ. ಹ್ಞೂ
ಸಿರಿಯಕ್ಕನ ಮನೆಯಲ್ಲೂ ಕೂಡ ಅರಿಶಿಣ ಕುಂಕುಮಕ್ಕೆ ಕರೆದಿದ್ರು. ನಾನು ಒಂದು ಏಳು ಮನೆಗಳಿಗೆ ಹೋಗಿದ್ದೆ, ಕರೆದಿದ್ರು ಅಂತ ಹೇಳಿ ಅರಿಶಿಣ ಕುಂಕುಮನ ತೊಗೊಂಡು ಬಂದ್ವಿ ನಾನು ಹಾಗೆ ಅಮ್ಮ ಹೋಗಿ.
ಹಾಂ
ಓಕೆ, ಲೈಟ್ ಹಾಕಿ ನೋಡು. ದೇವ್ರ ಕಾಲೇ ಚೀ ಕೊಡ್ದಲ್ಲ.
ಹ್ಞೂ ಈ ಥರನೇ ಮಾಡ್ಬೋದಮ್ಮ, ಕಳಶ ಇಟ್ಬಿಟ್ಟು. ಹ್ಞೂ
ಎಲ್ಲರ ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಲಕ್ಷ್ಮಿನ ಕೂರಿಸಿದ್ರು. ಒಂದು ಕಡೆಯಲ್ಲಿ ಸೀರೆ ಉಟ್ಟು ಉಡ್ಸಿದ್ರೆ, ಇನ್ನೊಂದು ಕಡೆಯಲ್ಲಿ ಡಿಫ್ರೆಂಟಾಗಿ ಕಳಶದಲ್ಲೇ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನಾನು ನನ್ನ ಫ್ರೆಂಡು ಹೇಳಿದ್ಲು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ, ಅಂದರೆ ಒಂದು ಮನೆಯಿಂದ ಇನ್ನೊಂದು ಮನೆ ಓಡಾಡ್ತಾ ಇದ್ವಲ್ಲ ಹಾಗಾಗಿ. ಸೊ ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಮತ್ತೆ ನನ್ನ ಫ್ರೆಂಡ್ ಮನೆಗೆ ಬಂದ್ವಿ. ನಾನು ಲಾಸ್ಟ್ ಇಯರಲ್ಲ, ಅದರ ಲಾಸ್ಟ್ ಇಯರು ಕೂಡ ಇವ್ರ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ದು. ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಅಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ಕೆಲವೊಂದೆಲ್ಲ ಸಾಂಗ್ಸ್ ಎಲ್ಲ ಹಾಕ್ಕೊಂಡು ಹಾಗೆ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಆ ಮಕ್ಕಳು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ರು. ನನ್ನ ಮಗ ಸ ಅಲ್ಲಿ ಎಳ್ ಎಳೆಯೋದೆಲ್ಲ ಮಾಡ್ತಿದ್ದ ಅಂತ ಹೇಳಿಬಿಟ್ಟು ನಮ್ಮಮ್ಮ ಮನೆಗೆ ಕರ್ಕೊಂಡು ಹೋದರು. ಇಲ್ಲ ಅಂತ ಹೇಳಿದ್ರೆ ಅವನಿಗೂ ಕೂಡ ತುಂಬಾ ಇಷ್ಟ ಈ ಡ್ಯಾನ್ಸ್ ಮಾಡೋದೆಲ್ಲ ಅಂತ ಹೇಳಿದರೆ. ಅದು ಮಕ್ಳ ಜೊತೆ ಇದ್ದರೆ ಮಕ್ಕಳು ಮಕ್ಕಳಾಗ್ಬಿಡ್ತಾರೆ. ಅಂದ್ರೆ ಮಕ್ಕಳು ಕಿ ಅಂದರೆ ಇನ್ನೂ ಕೂಡ ತುಂಬ ಆ್ಯಕ್ಟಿವ್ ಆಗಿಬಿಡ್ತಾರೆ ಮಕ್ಕಳ ಜೊತೆ ಇದ್ದರೆ. ದೊಡ್ಡವ್ರ ಜೊತೆ ಇದ್ದರೆ ಅಷ್ಟೊಂದು ಮೀಗಲಾಗಲ್ಲ ಅವರು. ಮಕ್ಕಳ ಜೊತೆ ಇದ್ದರೆ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, ತುಂಬ ಖುಷಿ ಪಡ್ತಾರೆ. ನಾನು ಅದನ್ನೇ ಹೇಳ್ತಾ ಇದ್ದೆ ನನ್ನ ಫ್ರೆಂಡ್ ಹತ್ರ, ನನ್ನ ಮಗ ಹೋಗ್ಬಿಟ್ಟ ಇಲ್ಲ ಅಂತ ಹೇಳಿದರೆ ಅವನು ಕೂಡ ಸ್ವಲ್ಪ ಡ್ಯಾನ್ಸ್ ಮಾಡ್ತಾ ಇದ್ದ ಅಂತ ಹೇಳಿ. ಇವರು ಕೂಡ ನಾಗಿನ್ ಡ್ಯಾನ್ಸ್ ಮಾಡ್ತಾಯಿದ್ರು ನೋಡಿ, ಹಾವನ್ನು ಹೇಗೆ ಕಚ್ಚುತ್ತೆ ಆ ಥರ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಆಂಟಿ ಕೂಡ ಅರಿಶಿನ ಕುಂಕುಮಕ್ಕೆ ಕರೆದಿದ್ರು. ನಾನು ಫಸ್ಟಿಗೆ ಬಂದುಬಿಟ್ಟೆ. ಅದಾದಮೇಲೆ ನಮ್ಮಮ್ಮನ ಕೂಡ ಕರೆದಿದ್ರು. ಹಾಗಾಗಿ ಅಮ್ಮ ಮನೆಗೆ ಹೋಗಿದ್ರು, ನಮ್ಮ ಪಾಪನ ಕರ್ಕೊಂಡು ಮತ್ತೆ ಬಂದರು.
ಹ್ಞೂ ಹ್ಞೂ ಹೂ ಹಾಕೋದು ಪೂಜೆ ಅವನದು ಯಾವಾಗಲೂ.
ಬರೋದಿಲ್ಲ ಇವಾಗ. ಯಾರಾದ್ರೂ ಎತ್ಕೊಂಡಿರೋ ಟೈಮಲ್ಲಿ ಕರೆದ್ರೆ ಬರ್ತಾರೆ. ಅಪ್ಪ.
ಅದಾದಮೇಲೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಮನೆ ಬಂದು ತುಂಬಾ ಟಯರ್ಡ್ ಆಗಿತ್ತು, ರೆಸ್ಟ್ ಮಾಡಿದೆ. ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೆ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಚಿಕನ್ ಸುಕ್ಕ ಮಾಡಿದ್ದೆ. ಹಾಗೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಸ್ವಲ್ಪ ಚಿಕನ್ ಫ್ರೈ ಕೂಡ ಮಾಡಿದೆ. ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೆ. ಕಂಪ್ಲೀಟ್ ಕ್ರಿಸ್ಪಿ ಚಿಕನು ಅಲ್ಲ, ಪಾಪ್ಕಾರ್ನು ಅಲ್ಲ, ಆ ಟೈಪಲ್ಲಿತ್ತು. Because ಯಾಕಂತ ಹೇಳಿದರೆ ನಮಗೆ ಸ್ವಲ್ಪ ಸ್ಪೈಸಿಯಾಗಿ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಚೆನ್ನಾಗಿ ಬಂದಿತ್ತು. ಮಯೋನೀಸ್ ಹಾಗೆ ಟೊಮೆಟೊ ಕೆಚಪ್ ಜೊತೆಗೆ ಕಾಫಿ ಚೆನ್ನಾಗಿತ್ತು ಈವ್ನಿಂಗ್ ಸ್ನ್ಯಾಕ್ಸು. ಸಂಜೆ ನಾವು ಶನಿದೇವರ ದೇವಸ್ಥಾನಕ್ಕೆ ಬಂದಿದ್ವಿ. ಆಲ್ಮೋಸ್ಟ್ ನಾವು ಸ್ಯಾಟರ್ಡೆ ಬರ್ತಾನೆ ಇರ್ತೀವಿ. ಈ ಟೈಮಂತೂ ತುಂಬಾ ಜನ ಇದ್ದರು, because Shravana ಶನಿವಾರ ಇರೋದ್ರಿಂದ.
ತೆಗ್ದಿಲ್ಲ.
ಇದು ನೆಕ್ಸ್ಟ್ ಡೇ ಸಂಡೇ. ಇದು ನಮ್ಮಮ್ಮನ ಡ್ರೀಮ್ ಕಮ್ ಟ್ರೂ ಅಂತ ಯಾವಾಗಲೂ ಹೇಳ್ತಾಯಿದ್ರು, ಇಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಸಡನ್ನಾಗಿ ಪ್ಲ್ಯಾನ್ ಮಾಡಿರೋದು. ನಾವಿಲ್ಲಿ gowdagere ದೇವಸ್ಥಾನಕ್ಕೆ ಬಂದಿದ್ವಿ. ನಾವು ಯಾವಾಗಲೂ ಪ್ರೀ ಪ್ಲ್ಯಾನ್ ಮಾಡಿರ್ತೀವಲ್ಲ, ಅದು ಯಾವತ್ತೂ ವರ್ಕ್ ಆಗೋದಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಮಾಡ್ತೀವಲ್ಲ, ಅದು ಬೇಗನೆ ವರ್ಕ್ ಆಗುತ್ತೆ. ಈ ಟೈಮಿಗೆ ಕೂಡ ಹಾಗೆ ಆಯಿತು. ನೈನ್ ತರ್ಟಿ ತನಕನೂ ಕೂಡ ನಾವು ಹೋಗ್ತೀವಿ ಅಂತ ಹೇಳಿ ಅಂದ್ಕೊಂಡೇ ಇರಲಿಲ್ಲ. ನನ್ನ ಹಸ್ಬೆಂಡ್ ಹೇಳಿದರು ಹೋಗೋಣವಾ ಕೇಳಿದರು, ಸರಿ ಆಯಿತು ಅಂತ ಹೇಳಿದ್ವಿ. ನಮ್ಮಮ್ಮ ಯಾವಾಗಲೂ ಹೇಳ್ತಾಯಿದ್ರು ಹೋಗೋಣ ಹೋಗೋಣ ಅಂತ ಹೇಳಿ. ಅವರು YouTube ಲ್ಲೆಲ್ಲ ನೋಡ್ತಾ ಇದ್ರಂತೆ, ತುಂಬ ಪವರ್ಫುಲ್ ಇರೋ ದೇವಸ್ಥಾನ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡ್ವಿ. ತುಂಬ ಟೈಮು ಹೋಗಬೇಕು ಹೋಗಬೇಕು ಅಂತ ಹೇಳಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಇದು all of A sudden decision. ಬಂದ್ವಿ, ತುಂಬ ಚೆನ್ನಾಗಿತ್ತು, ತುಂಬಾ ರಶ್ ಇತ್ತು ಕೂಡ. ಕಾಯಿನ ಕಟ್ಟಿ ಬೇಡ್ಕೊಂಡ್ರೆ ಮನಸ್ಸಲ್ಲಿರೋದು ಈಡೇರುತ್ತೆ ಅಂತ ಹೇಳಿ ಹೇಳ್ತಾರೆ. ತುಂಬ ಜನ ಕಾಯಿನೆಲ್ಲ ಕಟ್ತಾಯಿದ್ರು. ನಾನು ನೋಡಿದೆ, ಕಾಯಿಗಳ ರಾಶಿನೇ ಇತ್ತು, ಎಲ್ಲರೂ ಕಟ್ತಾಯಿದ್ರು ಕೂಡ. ನನಗೆ chamundeshwari ಅಮ್ಮ ಅಂತ ಹೇಳಿದರೆ ತುಂಬಾ ಫೇವ್ರೇಟು, ತುಂಬ ತುಂಬ ಫೇವ್ರೇಟು. ನನಗೇನೇ ಕಷ್ಟ ಸುಖ ಏನೇ ಬರಲಿ ನಾನು ಅವ್ರ ಹತ್ರನೇ ಮೊದಲು ಬೇಡ್ಕೊಳ್ಳೋಂಥದ್ದು. ಅವ್ರ ದೇವಸ್ಥಾನಕ್ಕೆ ಬಂದ್ನಲ್ವ, ಇನ್ನೂ ತುಂಬಾ ಖುಷಿಯಾಗ್ಬಿಡ್ತು. ಇಲ್ಲಿ ಕಾಯಿಂದ ಮಾತ್ರ ಅಲ್ಲ, ಉಪ್ಪಿನಿಂದ ಕೂಡ ದೇವರಿಗೆ ಪೂಜೆಯನ್ನು ಮಾಡ್ತಾಯಿದ್ರು. ಅದನ್ನು ಕೂಡ ಹರಕೆ ಅಂತ ಅಂದ್ಕೊಳ್ತೀನಿ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ನಾನು ಫಸ್ಟಿಗೆ ಅಂದ್ಕೊಂಡೆ ನೆಕ್ಸ್ಟ್ ಟೈಮ್ ಬಂದಾಗ, ಯಾಕಂದರೆ ನಾವು ಅವತ್ತು ಸ್ವಲ್ಪ ಲೇಟಾಯಿತು ಬರಬೇಕಾದ್ರೆ, ನೆಕ್ಸ್ಟ್ ಟೈಮ್ ಬಂದಾಗ ಕಾಯಿನ ಕಟ್ಟಬೇಕು ಕಟ್ಟಬೇಕು ಅಂತ ನಮ್ಮಮ್ಮ ಹೇಳಿದರು. ಹೇಗೂ ಬಂದಿದೆಯಲ್ಲ ಕಟ್ಟು ಅಂತ ಹೇಳಿ. ಹಾಗೆ ನಾನು ಕೂಡ ಕಾಯಿನ ತೊಗೊಂಡು ಕಟ್ಟೆ. ಫಸ್ಟಿಗೆ ನಾವೇನು ಮಾಡಿದ್ವಿ, ಡೈರೆಕ್ಟ್ ಹಾಗೆ ಹೋಗಿ ಬಂದ್ವಿ. ಅದಾದಮೇಲೆ ನನ್ನ ಮನಸ್ಸು ಚೇಂಜ್ ಆಯಿತು, ಇಲ್ಲ ಕಾಯಿ ಕಟ್ಟಬೇಕು ಅಂತ ಹೇಳಿ. ಹಾಗೆ ಮತ್ತೆ ಪುನಃ chamundeshwari ಅಮ್ಮನ ಸ್ಟ್ಯಾಚು ದೊಡ್ಡದಿದೆ ಅಲ್ವಾ, ಅಲ್ಲಿಗೆ ಹೋಗಿಬಿಟ್ಟು ಮತ್ತೆ ದೇವ್ರ ಹತ್ರ ಬೇಡ್ಕೊಂಡು ಮತ್ತೆ ಕಾಯಿನ ಕೂಡ ತೊಗೊಂಡು ಬಂದ್ವಿ. ಫಿಫ್ಟಿ ರುಪೀಸು ಕಾಯಿಗೆ ಅಲ್ಲಿ.
ತುಂಬ ಖುಷಿಯಾಯಿತು ದೇವ್ರ ದರ್ಶನ ಎಲ್ಲ ಮಾಡಿಬಿಟ್ಟು. ನಾನು ಕೂಡ ಬೇಡಿಕೊಂಡು ಒಂದು ಕಾಯಿನೂ ಕೂಡ ಕಟ್ಟಿದೆ. ಅದಾದಮೇಲೆ ಇಲ್ಲಿ ಚೆನ್ ಚನ್ನಪಟ್ಟಣಕ್ಕೆ ಬಂದುಬಿಟ್ಟು gowdagere ದೇವಸ್ಥಾನಕ್ಕೆ ಬರಬೇಕಾಗತ್ತೆ ಬ್ಯಾಂಗ್ಳೂರಿಂದ ಬರೋದಾದರೆ. ಯಾಕಂತ ಹೇಳಿದರೆ ಡೈರೆಕ್ಟು gowdagere ಗೆ ಬಸ್ಸಿಲ್ಲ. gowdagere ಗೆ ಬಸ್ ಇಲ್ಲದೆ ಇರೋದರಿಂದ ಚನ್ನಪಟ್ಟಣಕ್ಕೆ ಬಂದು ಅಲ್ಲಿಂದ ಗೌರ್ಮೆಂಟು ಬಸ್ಸಸ್ ಇದೆ, ಹಾಗೆ ಪ್ರೈವೇಟ್ ಬಸ್ಸಸ್ ಕೂಡ ಇದೆ. ಪ್ರೈವೇಟ್ ಬಸ್ಸಸ್ಸಲ್ಲಿ ತರ್ಟಿ ರುಪೀಸ್ ತೊಗೊಳ್ತಾರೆ, ಗೌರ್ಮೆಂಟ್ ಬಸ್ಸಸ್ಸು ಕಡಿಮೆ ಅಂತೇಳಿ ಅನಿಸುತ್ತೆ. ನಾವು ಪ್ರೈವೇಟ್ ಬಸ್ಸಲ್ಲೇ ಬಂದ್ವಿ. ಅದು ಹಳ್ಳಿ ಒಳಗಡೆ ಇರುವಂಥದ್ದು ದೇವಸ್ಥಾನ, ಇನ್ನೂ ಕೂಡ ಕಟ್ತಾ ಇದ್ದಾರೆ. ನೋಡಿ, ಇಲ್ಲಿ ನೋಡ್ಬೋದು ಎಲ್ಲರೂ ಕಾಯಿನ ಹಿಡ್ಕೊಂಡು ಸುತ್ತ ಬರ್ತಾ ಇದ್ದಾರೆ. ಇಲ್ಲಿ ಬಸಪ್ಪನ ಸನ್ನಿಧಿ ಅಂತ ಇಲ್ಲಿ ಏಳು ಸುತ್ತು ಬಂದು ಬೇಡ್ಕೊಂಡು ಕಾಯಿನ ಕಟ್ಟಬೇಕು ಅಂತ ಹೇಳ್ತಾರೆ. ನಾನು ಕೂಡ ಹಾಗೆ ಬೇಡ್ಕೊಂಡು ಕಾಯಿನ ಕಟ್ಟಿದ್ದೆ. ನಾವು ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಬೆಳಿಗ್ಗೆ ನೈನ್ ತರ್ಟಿಗೆ ಹೊರಟಿದ್ವಿ, ಬಂದಿದ್ದು ಲೇಟ್ ಆಯಿತು, ತ್ರೀ ಓ ಕ್ಲಾಕ್ ಮೇಲೆ ಆಯಿತು. ದೇವ್ರ ಪ್ರಸಾದ ಸಿಗತ್ತೋ ಇಲ್ವೋ ಅಂದ್ಕೊಂಡಿದ್ವಿ, ಬಟ್ ದೇವ್ರ ಪ್ರಸಾದ ಕೂಡ ಸಿಕ್ತು. ಊಟ ಕೂಡ ಮಾಡಿದ್ವಿ, ಚೆನ್ನಾಗಿತ್ತು ಊಟ ಕೂಡ. ಇನ್ನೂ ಕೂಡ ಅಲ್ಲಿ ಇಲ್ಲಿ ಕಟ್ತಾನೇ ಇದ್ದಾರೆ, ಇನ್ನೂ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ. ಯಾಕಂತ ಹೇಳಿದರೆ ತುಂಬ ಪವರ್ಫುಲ್ ಇರೋ ದೇವಸ್ಥಾನ.
ಅಪ್ಪ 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 ಎಲ್ಲಿ? ಅಪ್ಪ.
ನಾವು ಬರ್ತಾ ಟ್ರೈನಲ್ಲಿ ಬಂದ್ವಿ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಎಲ್ಲರಿಗೂ ಸಿಗ್ತೀನಿ. Take care, bye.